ರೈತ ಮನೆಗೆ ವಾಪಸ್ ಹೋಗುವ ಸಂದರ್ಭದಲ್ಲೇ ಕರಡಿ ದಾಳಿ ಮಾಡಿದ್ದು ರೈತ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಆ ರೈತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗ ಕರಡಿ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಆ ಗ್ರಾಮಸ್ಥರು ಒತ್ತಾಯ ಮಾಡಿದ್ದು ಸಹಜವಾಗಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. Joida ತಾಲೂಕಿನ Ramanagara ದ ಹನುಮಾನ್ ಗಲ್ಲಿಯ ರೈತನೋರ್ವ ಈ ರೀತಿ ಹೊಲದಿಂದ ಮನೆಗೆ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲೇ ಕರಡಿ ಬಂದು ದಾಳಿ ಮಾಡಿದೆ. ಸದ್ಯ Ramanagara ಸರ್ಕಾರಿ ಆಸ್ಪತ್ರೆಗೆ ರೈತನನ್ನ ದಾಖಲಿಸಲಾಗಿದ್ದು ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ.
ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ. ಮೇಡಮ್ ಇನ್ನೂ ಬಂದಿಲ್ಲ. ಬಟ್ ಇದನ್ನ ಸದಾ ಮತ್ತೆ ಸಿಸರ್ ಕೊಡಿಲ್ಲ.